ಈ ಸೂರ್ಯ ನಮಸ್ಕಾರದಲ್ಲಿ ಎಲ್ಲಾ ತರದ ಆಸನಗಳು ಬಂದು ಹೋಗ್ತಾವ. ಅದ್ರಾಗ ಸೂರ್ಯ ನಮಸ್ಕಾರದಲ್ಲಿ ಎಲ್ಲಾ ತರದ ಆಸನಗಳು ಬಂದು ಹೋಗ್ತಾವ. ಸೊ ಹಾಗಾಗಿ ನೀವೆಲ್ಲ ಆಸನ ಮಾಡಕ್ ಸಾಧ್ಯ ಆಗದೆ ಇದ್ರೂ ಕೂಡ ಒಂದು ಹತ್ತು ಸಲ ಸೂರ್ಯ ನಮಸ್ಕಾರ ಮಾಡಿಬಿಟ್ರೆ ಎಲ್ಲ ಆಸನ ಬಂದು ಹೋಗ್ತಾವ ಅದ್ರಾಗ. ಹೌದಾ? ಇದರಲ್ಲಿ ಹನ್ನೆರಡು ಸ್ಟೆಪ್ ಅದಾವ. ಸೂರ್ಯ ನಮಸ್ಕಾರದಲ್ಲಿ ಹನ್ನೆರಡು ಸ್ಟೆಪ್ ಬರ್ತಾವ. ಆ ಒಂದೊಂದು ಸ್ಟೆಪ್ ಅನ್ನ ನಾನು ಹೇಳ್ತಾ ಹೋಗ್ತೀನಿ, ಅವರು ಮಾಡ್ತಾ ಹೋಗ್ತಾರೆ, ಅದು ನೋಡ್ಕೊಂಡು ನೀವು ಮಾಡ್ತಾ ಹೋಗ್ಬೇಕು. ಆ ಮೊದಲನೇ ಆಸನಕ್ಕೆ ಪೂರ್ವವಾಗಿ ಸ್ಥಿತಿ ಅಂತ ಬರುತ್ತೆ. ಸ್ಥಿತಿ ಅಂದಾಗ ನಿಮ್ಮ ಎರಡು ಕೈಗಳು ಎರಡು ಕಾಲುಗಳು ನೇರವಾಗಿ, ದೃಷ್ಟಿ ನೇರವಾಗಿ ನಿಂತ್ಕೊಳ್ತಕ್ಕಂಥ ಸ್ಥಿತಿ ಇದು. ಇದನ್ನ ಸಮಸ್ಥಿತಿ ಅಂತ ಕರಿತೀವಿ. ನೇರವಾಗಿ ನಿಲ್ಬೇಕು, ದೃಷ್ಟಿ ನೇರ ಇರಬೇಕು, ಕಾಲುಗಳು ಕೂಡಿರ್ಬೇಕು, ನೇರವಾಗಿ ನೋಡ್ತಾ ಇರಬೇಕು, ಆ ಕಡೆ ಈ ಕಡೆ ಹೊರಬೇಡಿ. ಈಗ ನಮಸ್ಕಾರಾಸನ ಅಂದಾಗ ನಿಧಾನವಾಗಿ ಉಸಿರು ತೆಗೆದುಕೊಳ್ತಾ ನಿಮ್ಮ ಎರಡೂ ಕೈಗಳನ್ನ ನಮಸ್ಕಾರ ಸ್ಥಿತಿಯಲ್ಲಿ ಎದೆಗೆ ಹಚ್ಚಬೇಕು, ದೃಷ್ಟಿ ನೇರವಾಗಿರ್ಬೇಕು. ನಮಸ್ಕಾರಾಸನ ಇದು. ನಮಸ್ಕಾರ ಸ್ಥಿತಿಯಲ್ಲಿ ಎಲ್ಲರೂ ನಮಸ್ಕಾರ ಸ್ಥಿತಿಯಲ್ಲಿ ಇರಿ. ನಂತರ ಊರ್ಧ್ವಾಸನ. ಊರ್ಧ್ವ ಅಂದ್ರೆ ಮೇಲೆ, ಉಸಿರು ಎಳೆದುಕೊಳ್ತಾ ಪೂರಕ ಮಾಡ್ತಾ ಕೈಗಳನ್ನ ಮೇಲ್ಗಡೆ ತಗೊಂಡು ಹೋಗ್ಬೇಕು, ಸ್ವಲ್ಪ ಹಿಂದಕ್ಕೆ ಬಾಗ್ಬೇಕು. ಎಷ್ಟು ಸಾಧ್ಯವೋ ಅಷ್ಟು ಹಿಂದಕ್ಕೆ ಬಾಗುವಂತ ಪ್ರಯತ್ನ ಮಾಡಿ. ಊರ್ಧ್ವಾಸನ ಅಲ್ಲಿ ಉಸಿರು ತೆಗೆದುಕೊಳ್ಬೇಕು. ನಿಧಾನವಾಗಿ ಉಸಿರು ಬಿಡ್ತಾ ಎರಡು ಕೈಗಳನ್ನ ಕೆಳಗಡೆ ತೆಗೆದುಕೊಂಡು ಬನ್ರಿ. ಹಸ್ತಪಾದಾಸನ. ಎರಡೂ ಪಾದಗಳ ಪಕ್ಕದಲ್ಲಿ ನಿಮ್ಮ ಹಸ್ತಗಳನ್ನ ಇಡಬೇಕು, ಮೊಣಕಾಲು ಮಡ್ಸಂಗಿಲ್ಲ. ಎರಡೂ ಕೈಗಳು ಎರಡೂ ಕಾಲುಗಳ ಪಕ್ಕಕ್ಕೆ ಬರಬೇಕು. ಇದನ್ನ ಹಸ್ತಪಾದಾಸನ ಅಂತ ಕರಿತೀವಿ. ಇಲ್ಲಿ ಉಸಿರು ಬಿಡ್ತಾ ಆ ಸ್ಥಿತಿಯಲ್ಲಿ ನಿಮ್ಮ ಮೂಗು ಮೊಣಕಾಲಿಗೆ ಹತ್ತಿರ್ಬೇಕು. ನಿಮ್ಮ ಮೂಗು ಮೊಣಕಾಲಿಗೆ ಹಚ್ಚಬೇಕು. ಮತ್ ಮೊಣಕಾಲಿಗೆ ಹಚ್ಬೇಕಂತೇಳಿ ಮೊಣಕಾಲು ಮಡ್ಸಂಗಿಲ್ಲ. ಸ್ಟೇಟ್ ಇರ್ಬೇಕು ನಿಮ್ ಕಾಲುಗಳು, ಎರಡೂ ಕಾಲುಗಳು ಸ್ಟೇಟ್ ಇರ್ಬೇಕು. ಎಷ್ಟು ಸಾಧ್ಯವೋ ಅಷ್ಟು ಮುಟ್ಟಿಸ್ಲಿಕ್ಕೆ ಪ್ರಯತ್ನ ಪಡಿ. ನಂತರ ಏಕಪಾದ ಪ್ರಸರಣಾಸನ. ಒಂದು ಕಾಲನ್ನ ಹಿಂದಕ್ಕೆ ತೆಗೆದುಕೊಂಡು ಎರಡೂ ಕೈಗಳನ್ನ ನೆಲಕ್ಕೆ ಹಚ್ಚಿರ್ತೀರಿ, ಮುಖ ಮೇಲೆ ಎತ್ತಿರ್ಬೇಕು, ಒಂದು ಕಾಲು ಹಿಂದೆ ಹೋಗ್ಬೇಕು, ಸ್ಟೇಟ್ ಆಗಿರ್ಬೇಕು. ಏಕಪಾದ ಪ್ರಸರಣಾಸನ, ಏಕಪಾದ ಪ್ರಸರಣಾಸನ. ನಂತರ ದ್ವಿಪಾದ ಪ್ರಸರಣಾಸನ. ಎರಡೂ ಕಾಲನ್ನ ಹಿಂದಕ್ಕೆ ತಗೋಬೇಕು. ನಿಮ್ಮ ದೇಹ ಒಂದೇ ಸರಳ ರೇಖೆಯಲ್ಲಿ ಇದ್ದಂಗೆ ಇರ್ಬೇಕು. ನಿಮ್ಮ ಪೃಷ್ಠಭಾಗ, ಮೊಣಕಾಲಿನ ಭಾಗ, ದೇಹ ನೋಡಿ ಭಂಗಿ ಹೆಂಗಿರ್ತಂದ್ರೆ ಒಂದೇ ಸ್ಟ್ರೇಟ್ ಲೈನ್ ಆಗಿರ್ಬೇಕು. ಮುಂದೆ ನೋಡ್ತಾ ನೋಡಿ ದ್ವಿಪಾದ ನೆಕ್ಸ್ಟ್ ಭೂಧರಾಸನ. ನಿಮ್ಮ ಎರಡು ಪಾದಗಳನ್ನ, ತುದಿ ಬೆರಳುಗಳನ್ನು ನೋಡಿ ಬಗ್ಗಿ ನಿಮ್ಮ ಪೃಷ್ಠದ ಭಾಗವನ್ನು ಮೇಲೆ ಏರಿಸಬೇಕು. ತ್ರಿಕೋನದ ಗತೆ ಬರ್ಬೇಕದ, ಪಿರಾಮಿಡ್ ಗತೆ ಆಗುತ್ತೆ ನೋಡಿ, ಹಾಗೆ ನೋಡ್ಬೇಕು. ಹಾ, ಇನ್ನ ಅದೇ ಸ್ಥಿತಿಯಲ್ಲಿ ನೋಡಿ, ಸ್ವಲ್ಪ ಉಸಿರಾಟ ಕ್ರಿಯೆ ಮಾಡಿ. ಇನ್ನ ಸಾಷ್ಟಾಂಗ ಪ್ರತಿಪಷ್ಟಾಸನ, ಸಾಷ್ಟಾಂಗ ಪ್ರತಿಪಷ್ಟಾಸನ ನಮಸ್ಕಾರ ಮಾಡೋ ರೀತಿಯಲ್ಲಿ ಶಿರಸಾಷ್ಟಾಂಗ ನಮಸ್ಕಾರ ಮಾಡ್ತಿರಲ್ಲ, ಭಾಗ ಎತ್ತಿರ್ಬೇಕ, ಪೃಷ್ಠದ ಭಾಗ ಎತ್ತಿರ್ಬೇಕು, ಮೊಣಕಾಲು ಹೊಟ್ಟೆ ಅಷ್ಟ ಎತ್ತಿರ್ಬೇಕ. ನಂತರ ನಿಮ್ಮ ಎರಡು ಕೈಗಳನ್ನ ಒತ್ತ ಮುಖವನ್ನ ಮೇಲೆತ್ತುವಂತ ಪ್ರಯತ್ನ ಮಾಡಬೇಕು. ಮುಖವನ್ನ ಮೇಲೆತ್ತುವಂತ ಪ್ರಯತ್ನ. ಇದನ್ನ ಭುಜಂಗಾಸನ ಅಂತ ಕರಿತೀವಿ ನಾವು. ಭುಜಂಗಾಸನ, ಹಾವು ಹೆಡಿ ಎತ್ತುತ್ತಲ್ಲ ಹಂಗ ಪೃಷ್ಠದ ಭಾಗ, ಹೊಟ್ಟೆ ಭಾಗ, ಹೊಟ್ಟೆ ಭಾಗ ನೆಲಕ್ಕೆತ್ತಿರ್ಬೇಕು, ಹೊಟ್ಟೆ ಹೊಕ್ಕಳ ಭಾಗ, ಎದೆ ಮಾತ್ರ ಮೇಲೆತ್ತಿರ್ಬೇಕು. ಕೈಗಳನ್ನ ಮೇಲೆತ್ತಿ ನೋಡ್ತಕ್ಕಂತ ಪ್ರಯತ್ನ ಮಾಡಬೇಕು. ಉಸಿರಾಟ ಕ್ರಿಯೆ. ನಂತರ ಪುನಃ ಮೊದಲು ಹೆಂಗ್ ಹೋಗಿದ್ರು ಅದೇ ರೀತಿ ಭೂಧರಾಸನಕ್ಕೆ ಬರಬೇಕು. ಭೂಧರಾಸನದಿಂದ ನಂತರ ಏಕಪಾದ, ನಂತರ ದ್ವಿಪಾದ,
ಎಲ್ಲಿ ಅಲ್ಲಿ ನೋಡ್ರಿ, ಅಲ್ಲಿ ನೋಡ್ರಿ.
ಪಾದಹಸ್ತಾಸನ, ನಂತರ ನಾ ಇದಕ್ಕೆ ಬನ್ನಿ, ಊರ್ಧ್ವಾಸನ, ನಮಸ್ಕಾರ ಸ್ಥಿತಿಗೆ ಬನ್ನಿ, ನಮಸ್ಕಾರ ನಮಸ್ಕಾರ ಸ್ಥಿತಿಗೆ ಬನ್ನಿ. ಈ ತರ ಹನ್ನೆರಡು ಹಂತಗಳನ್ನ ಅಳವಡಿಸ್ಕೊಂಡು ಮಾಡ್ತಕ್ಕಂಥ ಯೋಗಾಸನ ಇದು ಸೂರ್ಯ ನಮಸ್ಕಾರ ಅಂತ ಕರಿತೀವಿ ನಾವು. ಓಕೆ, ಇದನ್ನ ಮನೆಯಾಗ ಪ್ರಾಕ್ಟೀಸ್ ಮಾಡಿ, ಬಿಸಿಲು ಹೆಚ್ಚಾಗಿತ್ತು.